ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೆಂಗದ್ರಿ? ಆರಾಮದಿರ ತಿಳ್ಕೊಂಡು ನಾನು ಕೂಡ ಆರಾಮದ ನೋಡ್ರಿ. ಇವತ್ತೊಂದು ಒಳ್ಳೆ ರೆಸಿಪಿ ತೊಗೊಂಡು ಬರಾಕತ್ತೀರಿ. ಯಾವ ರೀತಿ ಯಾವ ರೆಸಿಪಿ ಅಂದ್ರೆ ಮಕ್ಕಳಿಗೋಸ್ಕರ ರೀ. ಮಕ್ಕಳಲ್ಲಿ ಬೆಳವಣಿಗೆ ಮತ್ತು ಮಾಡಿ ನಾವು ಕೊಡೋದ್ರಿಂದ ಏನಾಕತ್ತಿಲ್ಲ, ಬುದ್ಧಿಶಕ್ತಿ ಕೂಡ ಹೆಚ್ಚಾಗ್ತೈತಿ ಮತ್ತು ಮಕ್ಕಳ ಬೆಳವಣಿಗೆ ಕೂಡ ಹೆಚ್ಚಾಗುವಂಥದ್ದು ರೀ. ಅದಕ್ಕಾಗಿ ನಾವು ಒಂದು ರೆಸಿಪಿ ತೊಗೊಂಬಂದೀವಿ. ಅದು ಯಾವ ರೆಸಿಪಿಯಪ್ಪ ಅಂದ್ರೆ ಬಾದಾಮ್ ರೀ. ಬಾದಾಮ್ ಪುಡಿ ಹೆಂಗೆ ಮಾಡೋದು ಮತ್ತು ಬಾದಾಮ್ ಪುಡಿ ಮಕ್ಕಳಿಗೆ ಯಾವ ರೀತಿ ಕೊಡಬೇಕು ಅನ್ನೋದು ಅಂತಂದು ಒಂದು ವಿಡಿಯೋ ಮಾಡಿ ತೋರ್ಸಾಕತ್ತೀವಿ ನಾವು ನಿಮಗೆ. ಅದಕ್ಕಾಗಿ ಅದಕ್ಕಿಂತ ಮುಂಚೆ ನೀವು ಯಾರ್ಯಾರು ನಮ್ಮ ಚಾನಲ್ ನೋಡಾಕತ್ತೀರಲ್ಲ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಸಪೋರ್ಟ್ ಕೂಡ ಮಾಡಿರಿ. ಕೆಲವೊಬ್ರು ಏನು ಮಾಡ್ತಾರೆ, ಬಾದಾಮನ ಹಂಗೆ ಮಿಕ್ಸರ್ ಒಳಗೆ ಹಾಕಿ ಸಣ್ಣ ಪುಡಿ ಮಾಡ್ತಿರ್ತಾರೆ. ಆ ತಪ್ಪುಗಳನ್ನು ನೀವು ಮಾಡಕ್ಕೆ ಹೋಗಬೇಡ್ರಿ. ಅದನ್ನು ಯಾವ ರೀತಿ ಮಾಡಬೇಕು, ಹ್ಯಾಂಗೆ ಮಾಡಬೇಕು ಅನ್ನೋದನ್ನು ನಾವು ಪೂರ್ತಿಯಾಗಿ ಡಿಟೇಲ್ ಡಿಟೇಲ್ವಾಗಿ ಏನೈತಿಲ್ಲ ನಮ್ಮ ವಿಡಿಯೋದಾಗ ತೋರಿಸೀವ್ರಿ. ಆ ರೀತಿ ನೀವು ಮಾಡಿರಿ. ಯಾಕಂದ್ರೆ ನಮ್ಗೆ ಎಷ್ಟು ತಿಳಿದತ್ತಿಲ್ಲ ಅಷ್ಟು ನಾವು ಹೇಳಿಕೊಡಾಕತ್ತೀವಿ ರೀ. ಅದನ್ನು ಹ್ಯಾಂಗೆ ಮಾಡ್ಬೇಕು ಅನ್ನೋದನ್ನು ಇಲ್ಲಿ ನೋಡಿರಿ. ಬಾದಾಮ್ ಹಾಲನ್ನು ರೆಡಿ ಮಾಡೀರಿ ನಾವೀಗ. ನೋಡಿರಿ, ಬಾದಾಮ್ ಹಾಲು ರೆಡಿ ಆಗೈತೆ ನೋಡ್ರಿ.
ಮತ್ತು ಈ ಥರ ಕಲರ್ ಕಾಣ್ಲಕ್ಕ ಇದ್ರೊಳಗ ಕಲರ್ ನಾವು ಏನು ಹಾಕಿದೀವಿ ಏನಿಲ್ಲ ಅಂತೇಳಿ ನಾವು ನೋಡೋಣ ಬರ್ರಿ.
ಬಾದಾಮ್ ಪೌಡ್ರ್ ಮಾಡಕ್ಕೆ ಹೊಂಟಿವಿ ನೋಡ್ರಿ ಒಳಗಡೆ. ನೋಡ್ರಿ, ಬಾದಾಮ್ ಪುಡಿ ಮಾಡೋಕೆ ಏನಂತಿಲ್ಲ, ನಾನು ಎರಡು ನೂರು ಗ್ರಾಮ್ಗಷ್ಟು ಬಾದಾಮನ್ನ ತೊಗೊಂಡಿನಿ. ಅದ್ರೊಳಗಡೆ ಏನಂತಿಲ್ಲ ಹುಳುಕಿರ್ತಾವ ಒಂದು, ಅದಕ್ಕಾಗಿ ಹುಳುಕಿದ್ದನ್ನು ಆರಿಸಿನ ತೆಗೆದು ಹಾಕಾಕತ್ತೀನಿ ನಾನು ನೋಡಿ. ಇಲ್ಲಿ ನೋಡ್ರಿ, ಎರಡು ನೂರು ಗ್ರಾಮ್ ಆಗಷ್ಟು ನಾನು ಬಾದಾಮನ್ನ ತೊಗೊಂಡೀನಿ ರೀ. ಯಾಕಂದ್ರೆ ನಿಮ್ಗೆ ಜಾಸ್ತಿ ಬೇಕಾದ್ರೆ ಜಾಸ್ತಿ ಕೂಡ ಮಾಡ್ಕೋಬೋದು. ಎರಡು ನೂರು ಗ್ರಾಮ್ ಆಗಷ್ಟು ನಾ ಮಾತ್ರ ತೊಗೊಂಡಿರಿ. ನೀವು ಐದುನೂರು ಗ್ರಾಮ್ ತೊಗೋಬೋದು, ಇಲ್ಲಕಂದ್ರೆ ಒಂದು ಕೆ ಜಿ ಆಗಷ್ಟು ತೊಗೋಬೋದು ರೀ. ಇವತ್ತರ ಏನಂತ ಚಲೋ ತಂಗಿ ನೀರು ಹಾಕಿ ಏನು ಸ್ವಲ್ಪ ತೊಳಿಬೇಕು ರೀ ಇವತ್ತರನ್ನ. ಯಾಕಂದ್ರೆ ಮೇಲ್ಗಡೆ ಏನಂತಿಲ್ಲ ಒಂದು ಸ್ವಲ್ಪ ಹೊಲಸು ಕೂತಿರ್ತದೆ, ಧೂಳು ಕೂತಿರ್ತೈತಿ. ಅದಕ್ಕಾಗಿ ಚಲೋ ತಂಗಿ ತೊಳ್ಕೊಬೇಕು ರೀ. ಇದನ್ನು ತೊಳ್ಯಾಕತ್ತೀನಿ ನೋಡ್ರಿ. ತೊಳೆದು ಏನು ಮಾಡತ್ತೀನಿ ರೀ, ತೆಗೆದಿಡಾಕತ್ತೀನಿ ರೀ ನಾ ಒಂದು ಒಂದು ಇದರ ಪರಾತ್ನ್ಯಾಗ. ಮತ್ತು ಇದ್ರಾಗ ಏನು ತೆಗೆದಿಟ್ಟಿನಿ ನೋಡ್ರಿ. ಇದ್ರಾಗ ಏನಂತಿಲ್ಲ ಮತ್ತೊಂದು ಚರಿಗಾಗಷ್ಟು ನೀರನ್ನು ಹಾಕೊಂಡ್ರೆ ನೀರು ಹಾಕಿ ಏನು ಮಾಡೋದ್ರಲ್ಲಿ ಒಂದು ಸ್ವಲ್ಪ ಗರಂ ಮಾಡ್ಕೊಳ್ಳೋದ್ರಿ ಇದನ್ನು. ನೋಡಿರಿ, ಗ್ಯಾಸ್ ಚಾಲು ಮಾಡೀನಿ. ಗ್ಯಾಸ್ ಚಾಲು ಮಾಡಿಕಿಂದ ಗ್ಯಾಸಿನ ಮೇಲೆ ಇಟ್ಟೀನಿ. ಒಂದು ಸ್ವಲ್ಪ ಕುದಿಬೇಕು ರೀ ಇದ್ರನ್ನ. ಒಂದು ಮೂರ್ನಾಲ್ಕು ನಿಮಿಷ ಅಂತ್ರಿ ಕುದಿಯಾಕೆ ಬಿಡೋಣ್ರಿ ಇದನ್ನು. ಚಲೋ ತಂಗಿ ಕುದಿಸೋಣ್ರಿ. ಯಾಕಂದ್ರೆ ಮ್ಯಾಲಿಂದ ಸಿಪ್ಪೆ ತೆಗಿಬೇಕಾಗಿರ್ತದಲ್ಲ ರೀ, ಅದಕ್ಕಾಗಿ ಚಲೋ ತಂಗಿ ಕುದಿಸೋಣ್ರಿ. ನೋಡಿರಿ, ಚಲೋ ತಂಗಿ ಚಲೋ ತಂಗಿ ಕುದಿಯಾತೈತಿ ನೋಡ್ರಿ. ಕುದ್ದಾವು ಕೂಡ ಈಗ ತೆಗೆದಿಡೋಣ್ರಿ ಇದ್ರನ್ನ, ಕೆಳಗಡೆ ಇಳುವಣ್ರಿ. ನೋಡಿ, ಇಳಿದ ಕೂಡಲೇ ನೋಡ್ರಿ ಎಷ್ಟು ಮಸ್ತ ಮ್ಯಾಲಿಂದ ಸಿಪ್ಪೆನೇ ಹೊಂಟು ನೋಡ್ರಿ ಅದು. ಇನ್ನು ಒಳ ಇದ್ರ ಒಳಗಡೆ ಇರ್ತಕ್ಕಂಥ ನೀರನ್ನು ತೆಗಿಯೋಣ್ರಿ. ನೀರು ಕೂಡ ತೆಗ್ದು ನೋಡ್ರಿ. ಇನ್ನು ಏನಂತಾರೆ ಚಲೋ ಬಟ್ಟೆ ಒಳಗೆ ಏನಂತಲ್ಲ ಅರಿವಿ ಒಳಗನ ಒಂದು ಸ್ವಲ್ಪ ಆರ ಹಾಕೊಂಡ್ರಿ ಇದನ್ನು. ನೋಡಿ, ಮಸ್ತ ಸಿಪ್ಪೆ ಹೊಂಟ್ಲತ್ತಾವ, ಚಲೋ ಹೊಂಟ್ಲತ್ತಾವ ನೋಡ್ರಿ ಸಿಪ್ಪೆ.
ಯಾಕಂದ್ರೆ ಬಾದಾಮಿ ಪುಡಿ ಮಾಡಬೇಕಾದ್ರೆ ಈ ರೀತಿ ನಾವು ಮಾಡಬೇಕಾಕೈತೆ ರೀ. ಕೆಲವೊಬ್ರು ಮತ್ತು ಕೆಲವೊಂದು ತಪ್ಪುಗಳು ಮಾಡ್ತಿರ್ತಾನೆ, ಆ ತಪ್ಪುಗಳನ್ನು ನೀವು ಕೂಡ ಮಾಡಕ್ಕೆ ಹೋಗಬೇಡ್ರಿ. ಬಾದಾಮಿ ಪುಡಿ ಮಾಡ್ಬೇಕಾದ್ರೆ ಯಾವ ಪದ್ಧತಿಲಿ ಮಾಡ್ಬೇಕು ಅನ್ನೋದನ್ನ ನಿಮ್ಗೆ ಹೇಳಿಕೊಡಾಕತ್ತೀವಿ ರೀ. ಅದೇ ಪದ್ಧತಿಯಲ್ಲಿ ನೀವು ಬಾದಾಮಿ ಪುಡಿ ಮಾಡಿಟ್ರಂತ ಒಂದು ಎರಡು ತಿಂಗಳವರೆಗೆ ಇಟ್ಟರು ಕೂಡ ಆ ಬಾದಾಮಿ ಪುಡಿಗೆ ಏನೂ ಆಗಂಗಿಲ್ಲ ರೀ. ಅಷ್ಟು ಚಲೋ ತಂಗಿ ಉಳಿತೈತಿ. ಅದಕ್ಕಾಗಿ ಏನಿದೆ ಸಿಪ್ಪೆ ತೆಗೆದೀವಿ ನೋಡ್ರಿ, ಎಲ್ಲ ಚಲೋ ತಂಗಿ ಸಿಪ್ಪೆ ತೆಗೆದೀವಿ ರೀ. ಇದೇನಂತಿಲ್ಲ ಒಂದು ನಾಲ್ಕು ನಿಮಿಷ ಆಗಷ್ಟು ಒಂದು ಸ್ವಲ್ಪ ಆರಾಕ್ಬೇಕು ರೀ ಅದನ್ನು. ನೀರಿನ ಅಂಶ ಇರ್ತೈತಲ್ಲ, ಅದು ಸ್ವಲ್ಪ ಆರ್ಲ್ರಿ, ಅದು ಆರಾಕಿ ಬಿಡೋದು. ಆರಾಕಿದ ನಂತರ ಏನಂತಲ್ಲ ಒಂದು ಸ್ವಲ್ಪ ಇದ್ರ ಮೇಲೆ ಗ್ಯಾಸಿನ ಮೇಲೆ ಇಟ್ಟು ಒಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು ರೀ. ಅದನ್ನು ಒಂದು ಸ್ವಲ್ಪ ಹುರ್ಕೋಬೇಕಾಕೈತಿ. ನೋಡಿ ಎಷ್ಟು ಮಸ್ತ್ ಕಾಣತ್ತೆ ನೋಡಿರಿ ಬಾದಾಮ. ನೋಡಿ ಇನ್ನು ಬಾದಾಮಿ ತೊಗೊಂಡಿನಿ ಒಂದು ಸ್ವಲ್ಪ ಆರ್ಯಾವ್ರಿ ಇವು. ಒಂದು ನಾಲ್ಕೈದು ನಿಮಿಷ ಬಿಟ್ಟಿನಿ, ಆರೈತ್ರಿ. ಈಗ ಇನ್ನೇನಂತಿಲ್ಲ ಇನ್ನು ಒಂದು ಸ್ವಲ್ಪ ಗ್ಯಾಸಿನ ಮೇಲೆ ಇಟ್ಟು ಒಂದು ಸ್ವಲ್ಪ ಚಲೋ ತಂಗಿ ಫ್ರೈ ಮಾಡ್ಕೊಂಡ್ರಿ. ಗ್ಯಾಸ್ ಏನಂತಿಲ್ಲ ಮೀಡಿಯಮ್ ಇಡುದು ರೀ, ಜಾಸ್ತಿ ಜೋರು ಇಡಂಗಿಲ್ಲ. ಮೀಡಿಯಮ್ ಇಟ್ಟು ಏನಂತಿಲ್ಲ ಒಂದು ಮೂರು ಮೂರು ನಾಲ್ಕು ನಿಮಿಷ ಚಲೋ ತಂಗಿ ಹುರ್ಕೊಂಡ್ರಿ ಇದನ್ನು. ಯಾಕಂದ್ರೆ ಬಾದಾಮಿ ಪುಡಿ ಏನೈತಿರಲ್ಲ ಭಾರಿ ಆರೋಗ್ಯಕ್ಕೆ ಚಲೋ ಕೂಡ ರೀ, ಮತ್ತು ಮಕ್ಕಳಿಗೆ ಕೂಡ ಭಾರಿ ಯೂಸ್ಫುಲ್ ಆಕೈತೆ ರೀ. ನೋಡಿರಿ ಇಲ್ಲಿ ಎರಡು ಬಟ್ಲಾಗಷ್ಟು ಏನೈತಿಲ್ಲ ನಾನು ಸಕ್ಕರೆ ತೊಗೊಂಡೀನಿ ರೀ. ಮೊದಲಿಗೆ ಸಕ್ಕರೆ ಏನೈತಿಲ್ಲ ಮಿಕ್ಸರ್ನ ಹಾಕ್ಬೇಕಾಕೈತಿ. ಒಂದು ಎರಡು ಚಮಚ ಆಗಟ್ಟು ಏನೈತಿಲ್ಲ ಅರ್ಶಿನ ಪುಡಿ ತೊಗೊಂಡೀನಿ ರೀ. ಅರ್ಶಿನ ಪುಡಿ ಕೂಡ ಆರೋಗ್ಯಕ್ಕೆ ಭಾಳ ಚಲೋ ರೀ. ನೋಡಿರಿ ಒಂದು ನಾಲ್ಕೈದು ಏನೈತಿಲ್ಲ ಏಲಕ್ಕಿ ತೊಗೊಂಡೀನಿ ರೀ. ಏಲಕ್ಕಿ ತೊಗೊಂಡಿನಿ. ಮತ್ತು ಏನೈತಿಲ್ಲ ಇಲ್ಲಿ ಏನೈತಿ ಕೇಸರಿ ತೊಗೊಂಡೀನಿ ರೀ. ಒಂದಿಟ್ಟ ಸ್ವಲ್ಪ ಕೇಸರಿ ಕೂಡ ಹಾಕತ್ತೀನಿ ರೀ. ಮತ್ತು ಏನೈತಿಲ್ಲ ಏನೈತಿ ಶುಂಠಿ ರೀ, ಒಣ ಶುಂಠಿ ಏನೈತಿಲ್ಲ ಜಜ್ಜಿ ಪುಡಿ ಮಾಡಿ ಇಟ್ಟಿದ್ದಂತ ಒಂದು ಸ್ವಲ್ಪ ತೊಗೊಂಡಿರಿ ಒಂದು ಚಮಚ ಆಗಷ್ಟು. ಎಲ್ಲ ಕೂಡಿ ಏನು ಮಾಡೋದು ಇದನ್ನು ಮಿಕ್ಸರ್ನ್ಯಾಗ ಹಾಕಿ ಸಣ್ಣ ಮಾಡೋದು ರೀ. ಇಲ್ಲಿ ನೋಡಿ ಎಲ್ಲ ಕೂಡಿಸಿ ಮಿಕ್ಸರ್ ಹಾಕಿದ್ದು ಸಣ್ಣ ಮಾಡಿದ್ದೇವೆ ನೋಡ್ರಿ. ನಾವು ಸಕ್ಕರೆನ ಸಣ್ಣ ಮಾಡೀವಿ ರೀ. ಏನೇನೈತಿಲ್ಲ ಬಾದಾಮನ ಫ್ರೈ ಮಾಡ್ಕೊಂಡಿವಿ, ಅಲ್ಲಿ ಬಾದಾಮನ ಸಣ್ಣ ಮಾಡ್ಕೊಂಡು ನೋಡಿ. ಬಾದಾಮಿ ಕೂಡ ಸಣ್ಣ ಆಗೈತಿ ನೋಡ್ರಿ, ಪುಡಿ ಆಗೈತಿ, ಮಸ್ತ್ ಆಗೈತಿ. ಈಗ ಸಕ್ಕರೆ ಸಣ್ಣ ಮಾಡೀವಲ್ಲ ಅದ್ರಾಗ ಹಾಕಾಕತ್ತೀವಿ ನೋಡ್ರಿ. ಚಲೋ ತಂಗಿ ಹಾಕಿ ಏನು ಮಾಡೋದು ರೀ, ಇದು ಕೂಡ ಮಿಕ್ಸ್ ಮಾಡ್ಬೇಕಾಕೈತಿ ರೀ. ಇನ್ನೊಂದು ಸ್ವಲ್ಪ ಐತಿ, ಅದನ್ನು ಕೂಡ ಸಣ್ಣ ಮಾಡ್ಕೋತೀನಿ ನೋಡ್ರಿ. ನೋಡಿರಿ ಸಣ್ಣ ಮಾಡಿದ ಆಗೈತಿ ರೀ. ಈಗ ಎಲ್ಲ ಕೂಡಿಸಿ ಇವ್ನ ಕೂಡ್ಸಾಕತ್ತ ನೋಡ್ರಿ. ಚಲೋ ತಂಗಿ ಕೂಡಿಸ್ಬೇಕ್ರಿ ಇದನ್ನು. ಯಾಕಂದ್ರೆ ಸಕ್ಕರೆ ಮತ್ತು ಬಾದಾಮಿ ಪುಡಿನ ಎರಡೂನ ಮಿಕ್ಸ್ ಮಾಡಿ ಚಲೋ ತಂಗಿ ಇಡಬೇಕಾಕೈತಿ. ಯಾಕಂದ್ರೆ ಮಕ್ಕಳಿಗೆ ಚಲೋ ಭಾಳ ಇದು ಬಾದಾಮಿ ಪುಡಿ. ಹಾಲಿನ ಜೊತೆ ನಾವು ಕೊಡಬೇಕಾಗಿರ್ತೈತಿ. ಹಾಲಿನ ಜೊತೆ ಕೊಟ್ಟಿವಿ ಅಂದ್ರೆ ಮಕ್ಕಳ ಬೆಳವಣಿಗೆ ಕೂಡ ಆಕೈತಿ, ಮತ್ತು ಬುದ್ಧಿ ಬುದ್ಧಿಶಕ್ತಿ ಕೂಡ ಹೆಚ್ಚಾಗುವಂಥದ್ದು, ಮತ್ತು ಮಕ್ಕಳಲ್ಲಿ ಚುರುಕತನ ಹುಟ್ಕೋತೈತಿ ರೀ. ಅದಕ್ಕಾಗಿ ಬಾದಾಮಿ ಪುಡಿ ನಾವು ಮನ್ಯಾಗ ಮಾಡಿಟ್ಟಿವಿ ಅಂದ್ರೆ ನಮ್ಮ ಮನೆಯಲ್ಲಂತೂ ನಮ್ಮ ಹಳ್ಳಿ ಒಳಗೆ ಏನಂತಿಲ್ಲ ಪ್ರತಿಯೊಬ್ಬರ ಮನೆಯಲ್ಲಿ ಹಾಲು ಇದ್ದೇ ಇರ್ತೈತೆ ರೀ, ಯಾರಲ್ಲಿ ಇಲ್ಲ ಅನ್ನಂಗಿಲ್ಲ. ಅದಕ್ಕಾಗಿ ಹಾಲಿನ ಜೊತೆ ಏನೈತಿಲ್ಲ ಇದು ಬಾದಾಮಿ ಪುಡಿ ಕೊ ಹಾಕಿ ನಾವು ಮಿಕ್ಸ್ ಮಾಡಿ ಕೊಟ್ಟಿವಿ ಅಂದ್ರೆ ರೀ ಮಕ್ಕಳ ಅಗ್ದಿ ಚಲೋತಂಗೆ ಕುಡಿತಾವೆ ರೀ. ಯಾಕಂದ್ರೆ ಹಾಲು ಕುಡಿಯಂಗಿಲ್ಲ ಅನ್ನೋ ಹುಡುಗರು ಕೂಡ ಮಕ್ಕಳು ಕೂಡ ಕುಡಿತಾವೆ. ಅಷ್ಟೇ ಸ್ವಾದ ಇರ್ತೈತೆ ರೀ ಇದು, ಭಾರಿ ಚಲೋ ಕೂಡ ಹತ್ತೈತೆ ರೀ.
ಇಲ್ಲಿ ನೋಡಿ ಪುಡಿ ಮಾಡೀನಿ. ಈಗ ನೋಡಿರಿ ಹಾಲು ಕೂಡ ಕಾಸಿ ನಾ ಏನು ಮಾಡೀನಿ ರೀ ರೆಡಿ ಮಾಡಿ ಇಟ್ಕೊಂಡು ಈಗ ಏನಂತಿಲ್ಲ ಅದು ಗ್ಲಾಸ್ ಒಳಗೆ ಹಾಲು ಹಾಕಾಕತ್ತೀನಿ ನೋಡಿರಿ, ಗರಂ ಹಾಲು. ಅದ್ರಾಗ ಏನಂತಿಲ್ಲ ಎರಡು ಚಮಚ ಆಗಟ್ಟ ನಾನು ಬಾದಾಮಿ ಪುಡಿನ ಹಾಕಾಕತ್ತೀನಿ. ಚಲೋ ತಂಗಿ ಏನಂತಿರ್ಲಿ ಕಲಿಸಿ ಏನಂತೀರಿ ಅಳಗ್ಯಾಡಿಸಿ ಮಕ್ಳಿಗೆ ಕೊಟ್ಟಿವಿ ಅಂದ್ರೆ ಮಕ್ಳು ಚಲೋ ತಂಗಿ ಕುಡಿತಾವೆ ರೀ ಮತ್ತು ಆರೋಗ್ಯವಾಗಿ ಇರ್ತಾವೆ ನೋಡಿರಿ. ಇದು ಬಾದಾಮಿ ಪುಡಿ ಮಾಡೋ ವಿಧಾನ ರೀ. ಬಾದಾಮಿ ಪುಡಿ ಮಾಡೋ ವಿಧಾನ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಕೂಡ ಮಾಡಿರಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಸಪೋರ್ಟ್ ಮಾಡಿರಿ. ನೋಡಿರಿ ಎಷ್ಟು ಮಸ್ತ್ ಕಾಣತ್ತೆ ನೋಡಿರಿ ಬಾದಾಮಿ ಹಾಲು. ನೋಡಿರಿ ಇಲ್ಲಿಗೆ ನಾನು ವಿಡಿಯೋನ ಎಂಡ್ ಮಾಡ್ತೇನೆ ರೀ.